ನಮಸ್ಕಾರ. ಇವತ್ತು ಎಲ್ಲೇ ಕೇಳಿದ್ರೂ chat G P T, chat G P T ಅಂತಾರೆ. ಅದೊಂದು ರೀತಿ ಟೆಕ್ನಾಲಜಿ ಮ್ಯಾಜಿಕ್ ಪದಾನೇ ಆಗ್ಬಿಟ್ಟಿಲೆ.
ಹೌದು, ನಿಜ.
ಆದ್ರೆ ಯಾವುದೇ ಮ್ಯಾಜಿಕ್ ಹಿಂದೆ ಒಂದು ವಿಜ್ಞಾನ ಇದ್ದೇ ಇರುತ್ತೆ. ಸೊ ಇವತ್ತಿನ ನಮ್ಮ ಡೀಪ್ ಡೈವ್ನಲ್ಲಿ ಆ ಮೂರು ಅಕ್ಷರಗಳ ಜಿಪಿಟಿ ಹಿಂದಿರೋ ವಿಜ್ಞಾನ ಏನು ಅಂತ ನೋಡೋಣ.
ಖಂಡಿತ.
ನಮ್ಮ ಮುಂದಿರೋ ಈ ಸಣ್ಣ ಲೇಖನದ ಪ್ರಕಾರ ಜಿ ಅದರ ಶಕ್ತಿ, ಪಿ ಅದರ ಜ್ಞಾನ ಮತ್ತು ಟಿ ಅದರ ಬುದ್ಧಿ. ಸರಿ, ಒಂದೊಂದಾಗಿ ಶುರು ಮಾಡೋಣ.
ಹೌದು. ಮೊದಲನೇದಾಗಿ ಜಿ ಅಂದ್ರೆ ಜನರೇಟಿವ್.
ಜನರೇಟಿವ್.
ಇದನ್ನ ಕೇವಲ ಸೃಷ್ಟಿಸುವುದು ಅಂತ ಅಂದ್ಕೊಂಡ್ರೆ ಸಾಲದು. ಇದು ಆಕ್ಚುಲಿ ಇದೊಂದು ದೊಡ್ಡ ಕಲ್ಪನಾ ಶಕ್ತಿಯ ಜಿಗಿತ.
ಕಲ್ಪನಾ ಶಕ್ತಿಯ ಜಿಗಿತ ಅಂದ್ರೆ ಹೇಗೆ? ಹಳೆಯ ಎಐಗೂ ಇದಕ್ಕೂ ಏನು ಏನು ವ್ಯತ್ಯಾಸ?
ಒಳ್ಳೆ ಪ್ರಶ್ನೆ.
ಹ್ಮ್.
ಹೀಗೆ ಯೋಚಿಸಿ.
ಹ್ಮ್.
ಹಿಂದಿನ ಎಐ ಒಂದು ಲೈಬ್ರರಿಯನ್ ಥರ ಇತ್ತು.
ಎಸ್.
ನೀವು ಕೇಳಿದನ್ನ ಇದ್ದ ಪುಸ್ತಕಗಳಿಂದ ಹುಡುಕಿ ಕೊಡುತ್ತಿತ್ತು ಅಷ್ಟೇ.
ಹ್ಮ್ ಸರಿ.
ಆದರೆ ಜಿಪಿಟಿ ಒಬ್ಬ ಲೇಖಕನ ಹಾಗೆ.
ಹ್ಮ್.
ಆ ಲೈಬ್ರರಿಯಲ್ಲಿರೋ ಎಲ್ಲಾ ಜ್ಞಾನವನ್ನ ಬಳಸಿ ಒಂದು ಸಂಪೂರ್ಣ ಹೊಸ ಕಥೆಯನ್ನೇ ಬರೆಯಬಲ್ಲದು.
ಓ, ಹಾಗೆ.
ಕೇವಲ ಮಾಹಿತಿ ಕೊಡೋದಲ್ಲ, ಹೊಸದಾಗಿ ಏನನ್ನಾದರೂ ಸೃಷ್ಟಿಸೋದೇ ಇದರ ಶಕ್ತಿ. ಬೇಸಿಕಲಿ ಇದೇ ವ್ಯತ್ಯಾಸ.
ಓಕೆ ಓಕೆ ಸರಿ. ಒಬ್ಬ ಲೇಖಕನಿಗೆ ಬರೆಯೋಕೆ ಜ್ಞಾನ ಬೇಕಲ್ಲ, ಅದಕ್ಕೆ ಒಂದು ಲೈಬ್ರರಿ ಬೇಕು. ಬಹುಶಃ ಅಲ್ಲಿಯೇ ಪಿ ಅಕ್ಷರದ ಪಾತ್ರ ಬರೋದು ಅಲ್ವಾ? Pre trained.
ಖಂಡಿತ. ಪ್ರೀ ಟ್ರೈನ್ಡ್ ಅಂದ್ರೆ ಪೂರ್ವ ತರಬೇತಿ.
ಹ್ಮ್.
ಅಂದ್ರೆ ಇಂಟರ್ನೆಟ್ನಲ್ಲಿರೋ ಲಕ್ಷಾಂತರ ಪುಸ್ತಕಗಳು, ಲೇಖನಗಳು, ವೆಬ್ಸೈಟ್ಗಳು, ಹೀಗೆ ಅಕ್ಷರಶಃ ಅಗಾಧ ಪ್ರಮಾಣದ ಡೇಟಾವನ್ನು ಇದಕ್ಕೆ ಮೊದಲೇ ಓದಿಸಲಾಗಿದೆ.
ಮೊದಲೇ ಓದಿಸಲಾಗಿದೆ.
ಹೌದು. ಇದೇ ಕಾರಣಕ್ಕೆ ಅದಕ್ಕೆ ವ್ಯಾಕರಣ, ಬೇರೆ ಬೇರೆ ವಿಷಯಗಳ ಬಗ್ಗೆ ಜ್ಞಾನ ಮತ್ತೆ ಸಂಭಾಷಣೆಯ ಶೈಲಿ ಎಲ್ಲವೂ ಅರ್ಥವಾಗಿರುತ್ತೆ.
ಸರಿ, ಅಂದ್ರೆ ಪ್ರತಿ ಸಾರಿ ಹೊಸ ಕೆಲ್ಸಕ್ಕೆ ಹೊಸದಾಗಿ ಟ್ರೈನಿಂಗ್ ಬೇಕಾಗಿಲ್ಲ?
ಎಕ್ಸಾಕ್ಟ್ಲಿ. ಆದರೆ ಜ್ಞಾನದ ಬುನಾದಿ ಈಗಾಗಲೇ ಗಟ್ಟಿಯಾಗಿದೆ.
ಓಕೆ. ಜನರೇಟಿವ್ ಅನ್ನೋದು ಹೊಸದನ್ನು ಸೃಷ್ಟಿಸೋ ಸಾಮರ್ಥ್ಯ ಮತ್ತು ಪ್ರೀ ಟ್ರೈನ್ಡ್ ಅಂದ್ರೆ ಅದಕ್ಕೆ ಬೇಕಾದ ಜ್ಞಾನ ಮೊದಲೇ ಇದೆ. ಆದ್ರೆ ಆ ಜ್ಞಾನವನ್ನ ಬಳಸಿ ಮನುಷ್ಯರ ಹಾಗೆ ಯೋಚಿಸಿ ಒಂದು ಸುಸಂಬದ್ಧ ಉತ್ತರ ಕೊಡುವ ಬುದ್ಧಿ ಎಲ್ಲಿಂದ ಬರುತ್ತೆ?
ಹ್ಮ್
ಬಹುಶಃ ಆ ರಹಸ್ಯ ಟಿ ಅಕ್ಷರದಲ್ಲಿದೆ ಅಲ್ವಾ? ಟ್ರಾನ್ಸ್ಫಾರ್ಮರ್.
ಮಾಡ್ತಿದ್ವು ಅಂತ ನೋಡಬೇಕು.
ಅವುಗಳಿಗೇನಾಗಿತ್ತು? ಯಾಕಷ್ಟು ಎಫೆಕ್ಟಿವ್ ಇರ್ಲಿಲ್ಲ?
ಹಳೆ R N N, L S T M ನಂತಹ ಮಾದರಿಗಳಿಗೆ ಒಂದು ರೀತಿ ಶಾರ್ಟ್ ಟರ್ಮ್ ಮೆಮೊರಿ ಅಂತಾರಲ್ಲ, ಹಾಗೆ.
ಹ್ಮ್. ಅಂದ್ರೆ ಮರ್ತು ಬಿಡ್ತಿತ್ತಾ?
ಹೌದು. ಒಂದು ದೀರ್ಘ ವಾಕ್ಯದ ಕೊನೆಗೆ ಬರುವಷ್ಟರಲ್ಲಿ ಆರಂಭದಲ್ಲಿ ಏನಿತ್ತು ಅಂತ ಮರ್ತುಬಿಡೋದು. ಆದರೆ ಟ್ರಾನ್ಸ್ಫಾರ್ಮರ್ ತಂತ್ರಜ್ಞಾನ, ಅದು ಇಡೀ ವಾಕ್ಯವನ್ನ, ಇಡೀ ಪ್ಯಾರಾಗ್ರಾಫನ್ನ ಒಂದೇ ಬಾರಿಗೆ ನೋಡುತ್ತೆ.
ಒಂದೇ ಬಾರಿಗೆ ನೋಡುತ್ತಾ?
ಅದರಿಂದೇನ್ ಲಾಭ?
ಅದ್ರಿಂದ ವಾಕ್ಯದಲ್ಲಿ ಯಾವ ಪದಗಳಿಗೆ ಹೆಚ್ಚು ತೂಕ ಕೊಡಬೇಕು, ಯಾವ ಪದಗಳು ಹೆಚ್ಚು ಸಂಬಂಧ ಹೊಂದಿವೆ ಅಂತ ಅದಕ್ಕೆ ಗೊತ್ತಾಗತ್ತೆ.
ಹ್ಮ್ ಒಂದು ಉದಾಹರಣೆ.
ಉದಾಹರಣೆಗೆ, ರಾಮನು ರಾವಣನನ್ನು ಬಾಣದಿಂದ ಕೊಂದನು ಅನ್ನೋ ವಾಕ್ಯದಲ್ಲಿ ಕೊಂದನು ಅನ್ನೋ ಕ್ರಿಯೆಗೂ ರಾಮ ಮತ್ತು ರಾವಣನಿಗೂ ಇರೋ ನೇರ ಸಂಬಂಧವನ್ನದು ಗುರುತಿಸುತ್ತೆ.
ಸರಿ ಸರಿ. ಟೆಕ್ನಿಕಲಿ ಇದನ್ನ ಅಟೆನ್ಷನ್ ಮೆಕ್ಯಾನಿಸಮ್ ಅಥವಾ ಗಮನ ಕೇಂದ್ರೀಕರಣ ಅಂತ ಕರೀತಾರೆ. ಅದಕ್ಕಾಗಿಯೇ ಸಂಕೀರ್ಣ ವಿಷಯಗಳನ್ನ ಸಹ ಅಷ್ಟು ನಿಖರವಾಗಿ ಗ್ರಹಿಸಬಲ್ಲದು.
ಅದ್ಭುತ! ಹಾಗಾದ್ರೆ ಈ ಮೂರೂ ಸೇರಿದಾಗ ಸೃಜನಶೀಲತೆ, ಅಗಾಧ ಜ್ಞಾನ ಮತ್ತೆ
ಈ ಗಮನ ಕೇಂದ್ರೀಕರಿಸೋ ಬುದ್ಧಿ.
ಹೌದು, ಇದೇ ಚಾಟ್ ಜಿಪಿಟಿಯ ಜನಪ್ರಿಯತೆಗೆ ಮುಖ್ಯ ಕಾರಣ.
ಹ್ಮ್
ಇದೇ ಕಾರಣಕ್ಕೆ ಅದು ಕೇವಲ ಪ್ರಶ್ನೆಗಳಿಗೆ ಉತ್ತರಿಸಲ್ಲ, ನಮ್ಮೊಂದಿಗೆ ಮನುಷ್ಯರಂತೆ ಸಹಜವಾಗಿ ಸಂಭಾಷಣೆ ನಡೆಸುತ್ತೆ.
ನಿಜ, ಕವಿತೆ ಬರೆಯೋದ್ರಿಂದ ಹಿಡಿದು ಕೋಡಿಂಗ್ವರೆಗೂ ಎಲ್ಲವನ್ನೂ ಮಾಡುತ್ತೆ.
ಅಷ್ಟೇ ಅಲ್ಲ, ಈಗ ಜಿಪಿಟಿ ಫೋರ್ ಮತ್ತು ಮುಂದಿನ ಆವೃತ್ತಿಗಳು ಬರೀ ಟೆಕ್ಸ್ಟ್ ಅಲ್ಲ, ಚಿತ್ರ, ಧ್ವನಿ, ವಿಡಿಯೋಗಳನ್ನು ಅರ್ಥ ಮಾಡಿಕೊಳ್ಳುತ್ತಿವೆ.
ಹೌದು.
ಈ ಲೇಖನದಲ್ಲಿ ಒಂದು ಒಳ್ಳೆ ಮಾತು ಹೇಳಿದರೆ, ಜಿಪಿಟಿಯ ಅರ್ಥ ತಿಳಿದ್ರೆ ಅದನ್ನು ಎಲ್ಲಿ ಮತ್ತು ಹೇಗೆ ಬಳಸಬೇಕು ಎಂಬುದು ಸ್ಪಷ್ಟವಾಗುತ್ತದೆ ಅಂತ. ಇದು ಶಿಕ್ಷಣ, ಆರೋಗ್ಯ, ಮನೋರಂಜನೆ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಕ್ರಾಂತಿ ತರಲಿದೆ.
ಒಟ್ನಲ್ಲಿ ಈ ಮೂರಕ್ಷರಗಳು ಕೇವಲ ಒಂದು ಟೆಕ್ನಾಲಜಿ ಹೆಸರಲ್ಲ, ಬದಲಾಗಿ ನಮ್ಮ ಸಂವಹನದ ಭವಿಷ್ಯವನ್ನೇ ರೂಪಿಸುತ್ತಿರುವ ಒಂದು ಶಕ್ತಿ ಅನ್ಬೋದು. ಹೌದು. ಮತ್ತೆ ಇದು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ.
ಏನು?
ಮುಂದಿನ ದಿನಗಳಲ್ಲಿ ನಾವು ಯಂತ್ರಗಳ ಜೊತೆ ಹೆಚ್ಚು ಹೆಚ್ಚು ಮಾತನಾಡುತ್ತೇವೆ ಅಲ್ವಾ? ಹಾಗಾದ್ರೆ ಯಂತ್ರಗಳೊಂದಿಗೆ ನಮ್ಮ ಸಂವಹನ ಇಷ್ಟು ಸುಲಭವಾದಂತೆ ಮನುಷ್ಯರ ನಡುವಿನ ಸಂಭಾಷಣೆಯ ಮೌಲ್ಯ, ಅದರ ಸ್ವರೂಪ ಹೇಗೆ ಬದಲಾಗಬಹುದು?
ಹ್ಮ್ ಇದು ನಿಜಕ್ಕೂ ನಾವು ಯೋಚಿಸ್ಬೇಕಾದ ವಿಷಯ.